ನನಗೆ ಇರಾಗಿ ನಿಮ್ಮ ರಿಪೋರ್ಟೇ ನನ್ನ ಹತ್ರನೂ ಇರೋದು ನಿಮ್ಗೆ ಏನು ರಿಪೋರ್ಟ್ ಇದೆ ಆ ರಿಪೋರ್ಟೇ ನನ್ನ ಹತ್ರನೂ ಇರೋದು ದಸರಾ ಈ ಸಾರಿ ಜಾಸ್ತಿ ವಿಸಿಟರ್ಸ್ ಬರ್ತಾರೆ ನಂಬರ್ ಒನ್ ಲೈಟಿಂಗ್ ಲೈಟಿಂಗು ಭಾಳ ಚೆನ್ನಾಗಾಗಿದೆ ನಂಬರ್ ಟೂ ಈ ಸಾರಿ ಏರ್ ಶೋ ಕೂಡ ಚೆನ್ನಾಗಾಗಿದೆ ಈಗ ಹೋಗಿ ಇವತ್ತು ಇತ್ತಲ್ಲ ಆಮೇಲೆ ಡ್ರೋನ್ ಶೋ ಅದು ಚೆನ್ನಾಗಿದೆ ಸೋ ನಿಮ ಖುಷಿಯಾಗಿದ್ರೆ ನಾವು ಖುಷಿನೇ ಅಲ್ಲ ನಿಮ್ಮ ಅವಧಿಯಲ್ಲಿ ನಡೆದ ಬಹಳ ದುರಿತಸ್ರ ಅನಿಸುತ್ತ ಇದೆ ಬಹಳ ಇಲ್ಲ ನಿಮ್ಮ ಅಡ್ಮಿಷನ್ ಫ್ರೀ ಹ್ಯಾಂಡ್ ಕೊಟ್ಟಿ ಫ್ರೀ ಹ್ಯಾಂಡ್ ಕೊಟ್ಟಿ ಮಾಡಿ ಅಂತ ಬಿಟ್ಟಿದ್ದಾರೆ ಫ್ರೀ ಹ್ಯಾಂಡ್ ಕೊಡ್ಬಿಡಿದ್ದೀವಿ ಹಾಗಾಗಿ ನಾ ಇಂಟ್ರಪೇರಿಯೇ ಆಗಿಲ್ಲ ಯಾವಾಗಲೂ ಆಗಿಲ್ಲ ಅದು ಅಗತ್ಯರು ಬಜೆಟ್ ಕೊಟ್ಟಿದ್ದಾರೆ ಏನಾದರೂ ಮಾರ್ಪಾಡಿಗೆ ಏನಾದರೂ ಸಲಹೆಗಳಿದಾವ ಯಾಕಂದ್ರೆ ಜನ ಈ ಸರ್ತಿ ಜನರ ಹಬ್ಬ ಆಗಬೇಕು ಜನ ಖುಷಿಯಿಂದ ಇರಬೇಕು ಜನರು ಖುಷಿಯಿಂದ ಪಾರ್ಟಿಸಿಪೇಟ್ ಮಾಡಬೇಕು ಅದೇ ದಸರಾ ಈ ಸಾಂಸ್ಕೃತಿಕ ಹಬ್ಬ ಇದು ಇದರಿಂದ ಸಾಂಸ್ಕೃತಿಕ ಚಟುವಟಿಕೆಗಳು ಚೆನ್ನಾಗಿ ನಡೆಯಬೇಕು ದಸರಾ ಪ್ರಾಧಿಕಾರ ಆಗಬೇಕು ಅನ್ನೋ ಒಂದು ಕೂಗಿದೆ ದಸರಾ ಪ್ರಾಧಿಕಾರ ಮಾಡಿ ವರ್ಷ ಪೂರ್ತಿ ಅದಕ್ಕೊಂದು ಒಳ್ಳೆ ಪ್ಲಾನ್ ಆಗಬೇಕು ಈ ನಿಟ್ಟಿನಲ್ಲಿ ಆಗುತ್ತೆ ಅವಲು ದಸರಾ ಪ್ರಾಧಿಕಾರ ನೋಡೋಣ ಅದರಲ್ಲಿ ವಿಚಾರ ಮಾಡೋಣ ದಸರಾ ಪ್ರಾಧಿಕಾರದ ಅಗತ್ಯ ಇಲ್ಲ ಅಂತ ನನಗನ್ಸುತ್ತೆ ಪ್ರಾಧಿಕಾರ ಈಗ ಎಕ್ಸಿಬಿಷನ್ ಪ್ರಾಧಿಕಾರ ಇದೆ ಪ್ರಾಧಿಕಾರ ಚಾಮುಂಡಿ ಪ್ರಾಧಿಕಾರ ಮಾಡಿದೆ ಚಾಮುಂಡಿ ಪ್ರಾಧಿಕಾರ ಇದೆ ಇಂಡಿಪೆಂಡೆಂಟ್ ನನ್ನ ಪ್ರಕಾರ ವೈಯಕ್ತಿಕ ಅಗತ್ಯ ಇಲ್ಲ ಅಂತ ಚೀಫ್ ಮಿನಿಸ್ಟರ್ ಹೆಡ್ ಮಾಡಿದ್ರೆ ಸರಿ ಅದು ಚೀಫ್ ಮಿನಿಸ್ಟರ್ ಎಡ್ ಆಗಿ ಇಟ್ಕೊಂಡ್ರೆ ಸರಿ ಇದೆ ಸರ ಅದು ನಾಡ ಹಬ್ಬ ನಾಡ ಹಬ್ಬ ಆಗಿರುತ್ತೆ ನಾನು ನಾಮಕಾವಸ್ತಿ ಅಧ್ಯಕ್ಷ ಏನು ವರ್ಕಿಂಗ್ ಪ್ರೆಸಿಡೆಂಟು ಬಟ್ ಉದ್ಘಾಟಕ ವಿಚಾರದಲ್ಲಿ ಬಹಳ ಜವಾಬ್ದಾರಿ ತಗೊಂಡ್ರು ವಿಚಾರದಲ್ಲಿ ಬಹಳ ಜವಾಬ್ದಾರಿ ತಗೊಂಡ್ರು ಬಹಳ ರೆಸ್ಪೆಕ್ಟ್ ಯಾಕಂತಂದ್ರೆ ಬಿಜೆಪಿ ಅವರು ಥ್ರೆಟನ್ ಮಾಡ್ಬಿಟ್ಟಿದ್ರು ಅಲ್ವಾ نمبر 1 نمبر 2 ಅವರ್ ಇಸ್ ಎ ಸಿಕ್ಕನೆಸ್ ಸ್ಟೇಟ್ ಕಾನ್ಸ್ಟಿಟ್ಯೂಷನ್ ಇಲ್ಲಿ ಹೌಕ ಇರುವಾಗ ಸಿ ಕಾನ್ಸ್ಟಿಟ್ಯೂಷನ್ ಗೊತ್ತಿದರೋ ಇಂಥ ಕೆಲಸ ಮಾಡೋದು ಯಾರಿಗೆ ಕಾನ್ಸ್ಟಿಟ್ಯೂಷನ್ ಗೊತ್ತಿದೋ ಅವರು ಈ ತರ ಕೆಲಸ ಎಲ್ಲ ಮಾಡೋದು ಮತ್ತೆ ರಾಜಕೀಯವಾಗಿ ಮಾಡಕ್ಕೆ ಹೋಗ್ಬಾರ್ದು ಯಾವಾಗಲೂ ರಾಜಕೀಯದಿಂದ ನಮಗೆ ಅನುಕೂಲ ಆಗ್ತದೆ ಈಗ ಮಾಡೋದರಿಂದ ಅನುಕೂಲ ಆಗ್ತದೆ ಅಂತ ಆ ಥರ ಯೋಚನೆ ಮಾಡ್ತಾರೆ ಬಟ್ ಫಸ್ಟ್ ಟೈಮ್ ಆ ಥರ ಒಂದು ವಿಚಾರದಲ್ಲಿ ದೊಡ್ಡ ಅಂತ ಬಿಕಾಸ್ ಕಾನ್ಸ್ಟಿಟ್ಯೂಷನ್ ಇಸ್ ವೆರಿ ಕ್ಲಿಯರ್ ವೈ ಸುಪ್ರೀಂ ಕೋರ್ಟ್ವರೆಗೋದ್ರೂ ಕೂಡ ಸುಪ್ರೀಂ ಕೋರ್ಟ್ನವರು ಶ್ರೀಮಾರಿ ಆಗ್ತದೆ ಅವರಿಗೆ ಪ್ರತಿಕ್ರಿಯೆ ಆಗಿತ್ತು ಸರ್ ದಸರಾ ಉದ್ಘಾಟನೆ ಆದ ಮೇಲೆ ಬಂದಂಥ ಪ್ರತಿಕ್ರಿಯೆಗಳು ಬೇರೆ ಬೇರೆ ಭಾಗಗಳಿಂದ ಯಾವ ರೀತಿ ಇತ್ತು ಪ್ರತಿಕ್ರಿಯೆ ಜನರು ಖುಷಿಯಾಗಿರೋದೇ ಪ್ರತಿಕ್ರಿಯೆ ಜನ ದಸರಾ ವಿಧಿಸಿ ವರ್ಷಕ್ಕೊಂದ್ಸಾರಿ ನಡೆಯೋದು ಮೈಸೂರಿನಲ್ಲಿ ಬಹಳ ಪ್ರಮುಖವಾದಂಥ ಹಬ್ಬ ನಾಡ ಹಬ್ಬ ಇದು ಜನರು ಮತ್ತೆ ಬೇರೆ ಜನ ವ್ಯಾಪಾರಗಾರರು ಸಾರ್ವಜನಿಕರು ಇವೆಲ್ಲ ಖುಷಿ ಪಡೋದು ಇದು ಇದರಿಂದ ಒಂದು ವಾರ ಬಹಳ ಖುಷಿ ಪಡ್ತಾರೆ ಸಾಕಷ್ಟು ವಿರೋಧ ಪಕ್ಷದವರು ಚರ್ಚೆ ಕಾರಣ ಮಾಡಿದಂಥದ್ದು ಸಿಎಂ ಸಿದ್ದರಾಮಯ್ಯ ಅವರು ಪುಷ್ಪಾರ್ಚನೆ ಮಾಡೋದಿಲ್ಲ ಭವಿಷ್ಯ ಹೇಳ್ತೀವಿ ಅಂತ ಎಲ್ಲರೂ ಹೇಳಿದ್ರು ನಾಳೆ ಪುಷ್ಪಾರ್ಚನೆ ಮಾಡ್ತಾ ಸೊ ಪಕ್ಷದವರಿಗೆ ಏನಾಗ್ತಾ ಭವಿಷ್ಯ ಭವಿಷ್ಯ ಸುಳ್ಳಾಯ್ತಾ ಅವರು ಭವಿಷ್ಯಕಾರರಲ್ಲ ಅದರಿಂದ ಭವಿಷ್ಯ ಹೇಳಕ್ಕೆ ಬರಲ್ಲ ಅವರಿಗೆ ಅವರು ಹೇಳಿದ ಪ್ರಕಾರ ಯಾವುದೂ ನಡೆಯಲ್ಲ ಯಾಕಂದ್ರೆ ಅಷ್ಟು ಸ್ಥಿತಿ ಗೊತ್ತಿಲ್ಲ ಅವ್ರಿಗೆ ಅಲ್ಲ ಬಟ್ ಅವ್ರಿಗೆ ಅಲ್ಲಿ ನವೆಂಬರ್ ಶುರು ಮಾಡಿದ್ದಾರೆ ನವೆಂಬರ್ ಮರ ಶುರು ಮಾಡಿದ್ದಾರೆ ನವೆಂಬರ್ ಕ್ರಾಂತಿ ನವೆಂಬರ್ ಬದ್ನಾ ಶಿಬರಾಮಾಯ ಗೌಡ ಸಾಂಭಿರಾಮೇಗ ಗೌಡ ಸಮೇತ ಎಲ್ಲರಿಗೂ ಆಗ್ತಾರೆ ತಿಳಿಸು ಅಟಿಕೆ ಶಿವರಾಮೇಗೌಡ ಹೇಳಿದ್ದಾರೆ ಸಾರ್ ದಿನ ಹೇಳ್ತಾ ಇರ್ತದೆ ಯಾಕಂದ್ರೆ ನವೆಂಬರ್ ಏಳ್ನೂರು ವರ್ಷ ಆಗುತ್ತಲ್ಲ ಆ ಥರ ನಾನು ಹೇಳಿದ್ದೀನಿ ಅಂತಂದ್ರೆ

ಇಷ್ಟು ದಿನ ಮಾಡ್ಕೊ ಬಂದಿದ್ದೀನಲ್ಲ ಸಿ ಎರಡನೇ ಸಾರಿ ಮುಖ್ಯಮಂತ್ರಿ ಆಗಲ್ಲ ಅಂತಂದ್ರು ಎರಡನೇ ಸಾರಿ ಮುಖ್ಯಮಂತ್ರಿ ಕಾಗೆ ಕೂತ್ಬಿಟ್ಟದೆ ನನ್ನ ಕಾರ್ನಲ್ಲಿ ಅಂತ ಹೇಳಿದ್ರು ಚೀಫ್ ಮಿನಿಸ್ಟರ್ಗಿ ಹೋಗ್ತದೆ ಅಂದರು ಬಜೆಟ್ ಮಂಡಿಸಲ್ಲ ಅಂತಂದ್ರು ಬಜೆಟ್ ಮಂಡಿಸಿದೆ ಅದಾದ್ಮೇಲೆ ಎರಡು ವರ್ಷ ಇದೆ ಈಗ ಮತ್ತೆ ಚೀಫ್ ಮಿನಿಸ್ಟರ್ ಆಗಿ ಎರಡುವರೆ ವರ್ಷ ಇದ್ದೀನಿ ಹನ್ನೆರಡು ವರ್ಷ ಇರ್ತೀವಿ ಸರ್ಕಾರಿ ನೌಕರಿಗೆ ಒಂದು ಡಿ ಎ ಕೊಡುವಂಥದ್ದು ಪೆಂಡಿಂಗ್ ಇದೆ ಅಂತ ಆಗಿಲ್ಲ ಅಂತ ಹೇಳ್ತಾರೆ ದಸರಾ ಸಂದರ್ಭ ಆಗ್ತದೆ ಯುಗಾದಿಗೊಂದ್ಸಲ ಯುಗಾದಿಗೊಂದ್ಸಲ ದಸರಾಗ ಒಂದ್ಸಲ ಆಗುತ್ತಂತೆ ಸರ್ಕಾರಿ ನೌಕರರ ಡಿ ಎ ನಾನು ಮಾಡ್ತೀವಿ ನಾವು ಪೆಂಡಿಂಗ್ ಇದೆ ಅಂತ ಈ ಕೇಂದ್ರ ಸರ್ಕಾರ ಮೇಲೆ ನಾವು ಮಾಡ್ಬೇಬಾರ್ದು ಲೈಟಿಂಗ್ ನೋಡ್ತಾರೆ ಹತ್ತು ಗಂಟೆ ಹತ್ ಗಂಟೆ ಹತ್ತು ಗಂಟೆಲ್ಲ ಮುಗ್ದೋಗ್ಲಿ